ಸೊ ಇದೇ ನಮ್ಮ lepakshi temple, ತುಂಬ ಪುರಾತನ temple ಇದು.
ಇದು ವಿಜಯನಗರ ಪೀರಿಯಡಲ್ಲಿ ದೇವಸ್ಥಾನ ಕಟ್ಟಿರೋದು.
ಓಕೆ.
ವಿಜಯನಗರ ಅಂದರೆ ಶ್ರೀಕೃಷ್ಣ ದೇವರಾಯ ತಮ್ಮ ಇರ್ತಾರೆ ಅಚ್ಯುತರಾಯರ್ ಅಂತ.
ಹಾಂ.
ಅವರಿಲ್ಲಿ ಪೆನುಗೊಂಡೆ ಅಂತ ಇದ್ರು. ಪೆನುಗೊಂಡೆನೇ ಸಾಮ್ರಾಜ್ಯ ಮಾಡ್ಕೊಂಡವರು ಪರಿಪಾಲನೆ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆ ಸ್ಥಾನದಲ್ಲಿ ವಿರೂಪಣ್ಣ ಅಂತ ಒಬ್ಬನು ಕ್ಯಾಶಿಯರ್ ಇರ್ತಾರೆ. ಈ ದೇವಸ್ಥಾನ ಕಟ್ಟಿಸಿದ್ದೆ ವಿರೂಪಣ್ಣ 1538ನಲ್ಲಿ ಕಟ್ಟಿಸಿರೋದು.
1538.
1538 ಅಂದರೆ 485 ವರ್ಷ ಆಗಿದೆ ಈ ದೇವಸ್ಥಾನ ಕಟ್ಟಿ ಇವಾಗೆ.
ಹ್ಞೂ ಹ್ಞೂ
ಯಾಕೆ ದೇವಸ್ಥಾನ ಕಟ್ಟಿದ್ದಂದರೆ ಮೊದಲಿಗೆ ಜಾಗ ಒಂದು ದೊಡ್ಡ ಬಂಡೆ, ಕೆಳಗಡೆ ಬಂಡೆ ಇದೆ, 5 ಎಕರೆ ಒಂದೇ ಸ್ಟೋನ್, ಅದು ಆಮೆ ಶೇಪಲ್ಲಿ ಇರ್ತಿತ್ತು, ಆಮೆ ಆಕಾರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಬಂಡೆ ಮೇಲೆ ವಿತೌಟ್ ಫೌಂಡೇಶನ್ ದೇವಸ್ಥಾನ ಕಟ್ಟಿದ್ರು. ಅಂದರೆ ಬಂಡೆ 5 ಎಕರೆ ಇರೋದು, ಈಗ ದೇವಸ್ಥಾನನ 5 ಎಕರೆ ಇರೋದು. ಇಲ್ಲಿ ಯಾಕೆ ದೇವಸ್ಥಾನ ಕಟ್ಟಿದ್ದಂದರೆ ಮೊದಲಿಗೆ ಇಲ್ಲಿ ಸೀತಾದೇವಿ ಪಾದ ಇದೆ, ಅದೇ ಥರ ರಾಮಲಿಂಗ ಹನುಮಲಿಂಗನೂ ಇದ್ದಾವೆ. ನೋಡ್ತಾನೆ ಅವನು ವಿರೂಪಣ್ಣ ನೋಡಿದ್ದೆ ಇಷ್ಟಿದಾವಲ್ಲ, ಇಲ್ಲೊಂದು ದೇವಸ್ಥಾನ ಕಟ್ಟೋಣ ಅಂತ ಇವನೋಗಿ ರಾಜ ಹತ್ರ ಪರ್ಮಿಷನ್ ಕೇಳ್ತಾನೆ. ಪೆನ್ಗೊಂಡೆನಲ್ಲಿ ರಾಜ ಹಣ ಕೊಡ್ತಿದ್ದಾನೆ. ಆ ಹಣ ತಗೊಬಂದು ಅವ್ರ ಪರ್ಮಿಷನಿಂದ ಈ temple ಬಂಡೆ ಮೇಲೆ ಕಟ್ಟಿಸ. 3 ರೌಂಡ್ಸ್ ಕಟ್ಟಿದ. ಫಸ್ಟ್ ರೌಂಡ್ ಇದು ಡ್ಯಾನ್ಸಿಂಗ್, ಸೆಕೆಂಡ್ ಥರ್ಡ್ ಆಚೆ ಇದೆ, ನಾನು ತೋರಿಸ್ತೀನಿ. ಡ್ಯಾನ್ಸಿಂಗ್ ಅಲ್ಲಿ ಮೇಲೆ ನೋಡಿ ಪೇಂಟ್ ಹಾಕಿದ್ರಲ್ಲ, ಎಲ್ಲೆಲ್ಲಿ ಪೇಂಟಿಂಗ್ ಇದೆ ಕೆಳಗೆ ಈ ಥರ ಹೊಳ್ಳಿರ್ತವೆ, ಮೊಳಕಾಲ್ ಥರ. ಇದರಲ್ಲಿ ಸೊಪ್ಪು ಹಣ್ಣು ತರಕಾರಿ ಎಲ್ಲ ಹಾಕಿ ಕುಟ್ಟಿದ್ರೆ ಜ್ಯೂಸ್ ಬರುತ್ತಲ್ಲ, ಆ ರಥದಲ್ಲಿ ಹಾಕಿರೋ ಪೇಂಟ್. 500 ವರ್ಷ ಆಗಿದೆ ಪೇಂಟ್ ಹಾಕಿ, ಇಷ್ಟುವರೆಗೂ ರೀಪೇಂಟ್ ಮಾಡಿಲ್ಲ. ಇದರಲ್ಲಿ ಒಂದು ಸ್ಟೋರಿ ಇದೆ. ನೀವು ಕರ್ನಾಟಕದಲ್ಲಿ ಗೋಕರ್ಣ ನೋಡಿದ್ದೀರಾ, ಆತ್ಮಲಿಂಗ ಕತೆ ಬರುತ್ತೆ.
ಹೌದು ಹೌದು.
ಈ 2 ಕಂಬ ಮಧ್ಯದಲ್ಲಿ ಬಿಳೆ ಪೇಂಟ್ ಇದೆ ನೋಡ್ರಿ, ಇವರೇ ಈಶ್ವರ. ಮೂರ್ನಾಲ್ಕು ಕಣ್ಣಿದೆ. ಆ ಈಶ್ವರ ಹಿಂಗೆ ಬಲಗೈನಲ್ಲಿ 2 ಬೆಳ್ಳಲ್ಲಿ ಒಂದು ಲಿಂಗ ಇಟ್ಕೊಂಡಿದೆ, ಚಿಕ್ಕದು ವೈಟ್ದು. ಅದು ಆತ್ಮಲಿಂಗ ತೆಗೆದು ರಾವಣಿಗೆ ಕೊಡ್ತಾನೆ. ಕೊಟ್ಟು ಹೇಳ್ತಾನೆ ಕೆಳಗಿಡಬಾರ್ದು, ರದ್ದಲ್ಲಿ ತಗೊಂಡೋಗ್ಬಾರ್ದು. ಇಲ್ಲಿ ಬನ್ನಿ, ಈಗ ಅಲ್ಲಿ ಮೇಲೆ ನೋಡಿ, ನಿಮಗೆ ಫ್ಲವರ್ ಥರ ಕಾಣುತ್ತಲ್ಲ, ಶತಪತ್ರ ಕಮಲ, ಅದು 100 ದಳಗಳ ಪುಷ್ಪ, 12 ಬಂಡೆ, ಒಂದು ರೌಂಡಲ್ಲಿ 4 ಇದೆ ನೋಡಿ. ಅದು ನೋಡಿ, ಇನ್ನೊಂದು ರೌಂಡಲ್ಲಿ 4, ಮೂರನೇ ರೌಂಡಲ್ಲಿ 4, ಹಿಂಗೆ 12 ಪೀಸ್ ಒಂದು ಫ್ಲವರ್ ಥರ ಸೆಟ್ ಮಾಡಿದ್ರೆ 100 ದಳ ಪುಷ್ಪ. ಈ ಹಾಲಲ್ಲಿ ನೋಡಿ, ಈ ಕಂಬದಲ್ಲಿ ರಂಬೆ ಡ್ಯಾನ್ಸ್ ಮಾಡೋದು ಬಂದ. ರಂಬೆ ಡ್ಯಾನ್ಸ್ ಮಾಡುವಾಗ ದತ್ತಾತ್ರೇಯ ಬಂದು ತಾಳ ಹಾಕ್ತಿದ್ದಾರೆ. ಈಶ್ವರ ಬಂದವರೇ ನಾಟ್ಯ ನೋಡಕ್ಕೆ, ಪಾರ್ವತಿ ದೇವಿ ನಾಟ್ಯ ನೋಡ್ತಿದ್ದಾರೆ, ಸೂರ್ಯ ಮೇಳ ಬಾರಿಸ್ತಾವೆ, ತುಂಬುರ ವೀಣವಾದ್ಯ, ವಿಟೇಶ್ವರ ಡೋಲು, ನಂದೀಶ್ವರ ಮೃದಂಗ, ಪಂಚಮುಖ ಬ್ರಹ್ಮ ಮೃದಂಗ, ನಟರಾಜ, ಚಂದ್ರ, ಅಲ್ಲಿ ಋಷಿ ಬಂದವನೇ ಸನಾತನ ಮಹರ್ಷಿ ಅಂತ. ನಾನು ಹೇಳಿದೆ ಎಲ್ಲರೂ ಇವರು ರಂಬೆ ಡ್ಯಾನ್ಸ್ ಮಾಡೋವಾಗ ಎಲ್ಲರೂ ಮ್ಯೂಸಿಕ್ ಬಾರಿಸ್ತಿದ್ರು ಅಂತ. ಸ್ವರ್ಗಲೋಕದಲ್ಲಿ ನಡೆದಿರೋದು ನಮ್ಗೆ ಇಲ್ಲಿ ತೋರಿಸಿದಾರೆ ಅಷ್ಟೇ. ರಿಯಲ್ ರಂಬೆ ಇಲ್ಲಿ ಬಂದಿಲ್ಲ. ನಾನು ಹೇಳಿದ್ದೆಲ್ಲ ಸ್ಟೋರಿ. ಮತ್ತೆ ಈ ಕಡೆ ನೀವು ನೋಡ್ತಾರೆ ನಿಂತ್ಕೊಳ್ಳಿ. ನಿಮ್ಮ ಹೆಸರು ಕೇಳಿರ್ತಾರಲ್ಲ, ರಂಬೆ ಊರ್ವಶಿ ಮೇನಕೆ ಅಂತ. ಅವ್ರಿಗೆ ಇವರು ಡ್ಯಾನ್ಸ್ ಕಲ್ತ್ಕೊಂಡ್ರೆ ಮಾಸ್ಟರ್. ಇವ್ರ ಹೆಸರು ಭೃಂಗೀಶ್ವರ. ಇವ್ರಿಗೆ 3 ಕಾಲು ಇರುತ್ತೆ. ಯಾಕಂದ್ರೆ ಅವ್ರು 24 ಗಂಟೆ ಡ್ಯಾನ್ಸ್ ಕಲ್ತ್ಕೊಳ್ಬೇಕಲ್ಲ ಅವ್ರಿಗೆ. ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಯ್ತು ಅಂದ್ಕೊಳ್ಳಿ, ಒಂದು ಕಾಲು ಎಷ್ಟಾಗ್ಬೋದು, ಇನ್ನು 2 ಕಾಲ ಡ್ಯಾನ್ಸ್. ಅದರಿಂದ ಈಶ್ವರ ಇವನ್ ಲೆಗ್ ಎಕ್ಸ್ಟ್ರಾ. ಇವ್ರು ಹೆಂಗೆ ಹೇಳಿದ್ರೆ ಎದುರುಗಡೆ ರಂಬೆ ಅದೇ ಥರನೇ ಇರ್ತಾರೆ. ಒಂದು ಕೈ ತೊಡೆ ಮೇಲೆ ಇಟ್ಕೊಂಡಿದ್ದಾನೆ, ಇನ್ನೊಂದು ಕೈ ಮೇಲೆ ಎತ್ತಿದ್ದಾನೆ, ಅಲ್ಲಿ ರಂಬೆನ ಅದೇ ಪೋಸ್ನಲ್ಲೇ ಇರ್ತಾರೆ. ಅಂದ್ರೆ ಇವರು ಡೈರೆಕ್ಟ್ ಹೇಳ್ದಂಗೆ ಆಕ್ಟರ್ ಮಾಡ್ತಾ ಇರ್ತಾರೆ, ಸೈಡ್ನಲ್ಲಿ ನಿಂತ್ಕೊಂಡು ಡೈರೆಕ್ಷನ್ ಕೊಡ್ತಾರೆ. ಮತ್ತೆ ಈ ಕಡೆ ಇದು ಈಶ್ವರ ಭಿಕ್ಷಾಟನ ಮೂರ್ತಿ ಕಥೆ ಅಂತ. ಈಶ್ವರ ಇಲ್ಲಿರ್ತಾನೆ ನೋಡಿ ನಿಜರೂಪದಲ್ಲಿ ಪ್ರತ್ಯಕ್ಷವಾದ. ತಲೆ ಮೇಲೆ ಗಂಗಾದೇವಿ ಇದೆ, ಮೂರ್ನಾಲ್ಕು ಕಣ್ಣಿದೆ, ಕಪಾಲ ಅಂತ ಕೈನಲ್ಲಿ, ಕಪಾಲ ಅಂದ್ರೆ ಗೊತ್ತಲ್ಲ ಭಿಕ್ಷಪಾತ. ಈ ಕೈನಲ್ಲಿ ತ್ರಿಶೂಲ ಇಟ್ಕೊಂಡಿದ್ದಾನೆ. ಒಂದು ಕೊನೆ ತ್ರಿಶೂಲ ಇಲ್ಲಿದೆ, ಇನ್ನೊಂದು ಕೊನೆ ಹೀಗೆ ಬೆನ್ನ ಮೇಲೆ ಈ ಸೈಡ್ ಬಂತು ತ್ರಿಶೂಲ. ಮೂರನೇ ಕೈಯಲ್ಲಿ ಡಮರು, ನಾಲ್ಕನೇ ಕೈಯಲ್ಲಿ ಜಿಂಕೆಗೆ ಮೇವು ತಿನ್ನಿಸ್ತಾ ಇದೆ. ಅಂದ್ರೆ ಈಶ್ವರ ಇದ್ದಾನೆ ಅಂತ. ಒಂದಿನ ಈಶ್ವರ ಭೂಲೋಕಕ್ಕೆ ಬಂದ, ಪಾರ್ವತಿ ದೇವನ ಪರೀಕ್ಷೆ ಮಾಡೋಣ ಅಂತ ಈ ತರ ಭಿಕ್ಷುಕನ ವೇಷದಲ್ಲಿ ಭೂಲೋಕಕ್ಕೆ ಬಂದು ಪಾರ್ವತಿ ಮನೆ ಮುಂದೆ ನಿಂತ್ಕೊಂಡು ಭಿಕ್ಷೆ ಕಂಡ. ಭವತಿ ಭಿಕ್ಷಾ ಅಂತ ಕೇಳ್ತಾರೆ. ಪಾರ್ವತಿ ದೇವ ಅನ್ನ ತಗೊಬಂದು ಪಾತ್ರೆಯಲ್ಲಿ ಸ್ವಲ್ಪ ಅನ್ನ ಹಾಕಿ ಹಾಲು ತುಪ್ಪ ತಗೊಬಂದು ತೋಟದಲ್ಲಿ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಬಡಿಸ್ತಾ ಇದ್ರೆ ಈಶ್ವರ ಪಾರ್ವತಿ ದೇವರ ಪರೀಕ್ಷೆ ಮಾಡೋಣ ಅಂತ ಅವ್ರ ಸೀರೆ ಕೆಳಗೆ ಜಾರುವಂಗೆ ಮಾಡ. ಸೀರೆ ಕೆಳಗೆ ಜಾರೋದ್ರೆ ಅವ್ರಿಗೆ ಸೀರೆ ಮೇಲೆ ಧ್ಯಾಸನೆ ಇಲ್ಲ, ಭಕ್ತಿಯಿಂದ ಏಕಾಗ್ರತೆಯಿಂದ ಬಡಿಸ್ತಾರೆ. ಅವಾಗ ಈಶ್ವರ ಅವ್ರ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷ ಬಿಟ್ಟ ನಾನೇ ಬಂದಿರೋದಿಲ್ಲ ಅಂತ ನಿಜ ರೂಪ ತಗೊಂತಾರೆ. ಅವಾಗ ಅವ್ರಿಗೆ ಬ್ಲೆಸ್ಸಿಂಗ್ ಕೊಡ್ತಾರೆ, ನೀನು ಅನ್ನಪೂರ್ಣೇಶ್ವರಿ ದೇವಿಯಾಗಿ ಬರ್ತಾರೆ. ಇದು ನಡೆದಿದ್ದು ಎಲ್ಲಿ ಅಂದ್ರೆ ಕಾಶಿ ಗೊತ್ತಲ್ಲ, ವಾರಣಾಸಿ, ಅಲ್ಲಿ ನಡೆದಿರೋದು. ನಮ್ಗೆ ಇಲ್ಲಿ ಪಿಲ್ಲರ್ ಅಲ್ಲಿ ಭೂಮಿಯಲ್ಲಿ ತೋರಿಸ್ತಾರೆ. ಆಮೇಲೆ ವರ ಕೊಡ್ತಾರೆ ಪಾರ್ವತಿ ದೇವಿ, ನಾನು ನಿನ್ನೆ ಮದುವೆ ಮಾಡ್ಕೊಳ್ತೀನಿ ಅಂತ. ಮದುವೆ ಬಂದು ಕೈಲಾಸದಲ್ಲಿ ನಡೆದಿದೆ. ಆ ಸ್ಟೋರಿ ಹಿಂದ್ಗಡೆ ಇದೆ, ಅಲ್ಲಿ ಹೋದ್ಮೇಲೆ ನಾನು ಸ್ಟೋರಿ ಹೇಳ್ತೀನಿ. ಇದೇ 5 ಎಕರೆ ಸಿಂಗಲ್ ಪೀಸ್ ಇದು ಆಮೆ ಶೇಪಲ್ಲಿ ಇದೆ. ಆಮೆ ಅಂದ್ರೆ ಟಾಟಾ ಶೇಪ್ ಇದೆ. ಇದ್ರ ಮೇಲೆ ಈ ತರ ಚಿಕ್ಕ ಚಿಕ್ಕ ಗುಂಡುಗಳು ಜಾಸ್ತಿ ಇದಾವೆ. ಇದು ಅದನ್ನೆಲ್ಲ ಕಟ್ ಮಾಡಿ ಅದರಲ್ಲೇ ಪಿಲ್ಲರ್ ತಗೊಂಡು ಈ temple ಗೆ ಎಷ್ಟು ಪಿಲ್ಲರ್ಗಳು ಬೇಕೋ ಅಷ್ಟು ಪಿಲ್ಲರ್ಗಳು ಇದ್ರಲ್ಲಿ ತೆಗೆದು ಯೂಸ್ ಮಾಡಿದ್ದಾರೆ. ಇನ್ನ ಜಾಸ್ತಿ ಆಗಿತ್ತು ಬಿಟ್ಟು ಇವಾಗ ನಾವು ಪಿಲ್ಲರ್ಸ್ ಎಲ್ಲ ಲೆಕ್ಕ ಹಾಕಿದ್ರೆ ಅದರಲ್ಲಿ 70 ಕಂಬ ಇದೆ, ಈ ಲೈನಲ್ಲಿ 126 ಕಂಬ ಇದೆ, ಗೋಡೆ ಆಚೆ 680 ಕಂಬ ಇದೆ. ಟೋಟಲ್ 876 ಕಂಬ ಈಗ ಈ temple ಅಲ್ಲಿ ಇದ್ದಾವೆ. ಆಲ್ ಪಿಲ್ಲರ್ ಇದರಲ್ಲಿ ತಗೊಂಡು, ನೋ ಟ್ರಾನ್ಸ್ಪೋರ್ಟ್, ಫೌಂಡೇಶನ್ ಇಲ್ಲ. ನೋಡಿ ಗೋಡೆ ಕೆಳಗೆ ಏನನ್ನ ಇದೆಯಾ? ಕೆಳಗಡೆ ಬಂಡೆ ಸಿಮೆಂಟ್ ಗಿಮೆಂಟ್ ಏನಿಲ್ಲ. ಈಗ ಮೊದಲು ಪಿಲ್ಲರ್ ಜೋಡಿಸಿದ್ದಾರೆ, ಆದ್ರೂ ಗೋಡೆ ಬೀಳುತ್ತೆ. ಏನ್ ಮಾಡೋದು ಅಂದ್ರೆ ಗೋಡೆ ಬೀಳ್ತೀರ ಈ ತರ ಲಾಕ್ ಮಾಡ್ತಾರೆ, ಇಂಟರ್ಲಾಕ್. ಬೆಂಗಳೂರಿನಾಗಿರೋರ್ಗೆ ಗೊತ್ತಾಗುತ್ತೆ. ಸೈಡಲ್ಲಿ ಫ್ಲೈಓವರ್ಸ್ ಕಟ್ತಾ ಇರ್ತಾರೆ ನೋಡಿ, ಸೈಡಲ್ಲಿ ಈ ತರ ಲಾಕ್ ಮಾಡ್ತಾರೆ. ಹಿಂಗಿದ್ರೆ ಗೋಡೆ ಜರುಗೋದೇ ಇಲ್ಲ. ಗೋಡೆ ಗೋಡೆ 500 ವರ್ಷ ಕೆಳಗಡೆ ಅಷ್ಟು ಟೆಕ್ನಿಕ್ ಇಲ್ಲಿ ಯೂಸ್ ಮಾಡಿದ್ದಾರೆ. 1538. ಇದೆಲ್ಲ ಎರಡನೇ ಪ್ರಕಾರ. ಇದರಲ್ಲಿ 126 ಕಂಬ ಇದೆ.
ಇದಕ್ಕೆ ಒಂದು ಸ್ಟೋರಿ ಇದೆ. ಈ ಕಲ್ಲಲ್ಲೇ ಮಾಡೋದು ಇದು ನಾಗಲಿಂಗ. ಇದಕ್ಕೆ ಆಪೋಸಿಟ್ ಅದು ಕಿಚನ್, ಅಡಿಗೆ ಮನೆ. ಅವಾಗ ಯಾರಿಗೆ ಅಂದ್ರೆ ಈ ದೇವಸ್ಥಾನ ಕಟ್ಟೋ ಶಿಲ್ಪಿಗಳೆಲ್ಲ ಅದರಲ್ಲೇ ಊಟ ಮಾಡ್ತಿದ್ರಂತೆ. ನಿಮಗೆ ವಾಸ್ತು ಗೊತ್ತಿದ್ರೆ ಸೌತ್ ಈಸ್ಟ್ ಅದು ಅಗ್ನಿಮೂಲೆ ಅಂತೀವಿ. ಒಂದಿನ ಊಟಕ್ಕೆ ಅಂತ ವರ್ಕರ್ಸ್ ಎಲ್ಲರೂ ಬಂದ್ರೆ ಅವ್ರ ತಾಯಿ ಒಳಗೆ ಅಡಿಗೆ ಮಾಡ್ತಾ ಇರ್ತಾರೆ, ಈ ಶಿಲ್ಪಿಗಳ ತಾಯಿ. ಇವರೆಲ್ಲರೂ ಹೋಗಿ ಕೇಳ್ತಾರೆ, ನಮ್ಮ ರೆಡಿ ಆಯ್ತಾ ಫುಡ್ ಅಂತ. ಅವರಮ್ಮ ಹೇಳುತ್ತೆ ಸ್ವಲ್ಪ ಲೇಟ್ ಆಗುತ್ತೆ, ಆ ಕಡೆ ವೆಯ್ಟ್ ಮಾಡಿ ಅಂದ್ರೆ ವರ್ಕರ್ಸ್ ಎಲ್ಲ ಈ ಕಡೆ ಕುತ್ಕೊಂಡು ಅಡಿಗೆ ಆಗ್ಬೇಕಂದ್ರೆ 1 ಅವರ್ 2 ಅವರ್ ಆಗುತ್ತೆ, ಅಷ್ಟವರೆಗೂ ನಾವ್ಯಾಕೆ ಇಲ್ಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಕಂತ ಅವರು ಎದುರುಗಡೆ ದೊಡ್ಡ ಗುಂಡಿದ್ರೆ ಗುಂಡನ್ನೇ ಹೀಗೆ ನಾಗಲಿಂಗನ ಥರ ಕೆತ್ತಿಬಿಟ್ಟಿದ್ದಾರೆ. ವಿತಿನ್ 3 ಅವರ್ಸ್ ಒಳಗಾಗಿ ಅಡುಗೆ ಮಾಡಿ ಬರೋಷ್ಟು ಒಳಗೆ ಇದು ಫಿನಿಶ್ ಆಗೋಯ್ತು. ಅವಾಗ ಅವ್ರ ತಾಯಿ ಕಡೆ ಬಂದು ನೋಡಿ ಆಶ್ಚರ್ಯ ಬೀಳುತ್ತಲ್ಲ, ಏನಪ್ಪ ಇಷ್ಟು ಬೇಗ ಹೆಂಗೆ ಕೆತ್ಬಿಟ್ರಿ ಇವರು ಅಂತ. ನಾವು ಆಶ್ಚರ್ಯ ಅಂದ್ರೆ ಒಂಥರ ದೃಷ್ಟಿ ಅಂತೀವಿ ನೋಡ್ರಿ, ಆ ತಾಯಿ ಕಣ್ಣು ದೃಷ್ಟಿಗೆ ವಿಗ್ರಹ ಒಡೆದು ಬಿಡ್ತೀವಿ ಮೂರು ಜಾಗದಲ್ಲಿ. ಅದೇ ಹೇಳ್ತಾರೆ ಶಾಸ್ತ್ರ, ನರೋಳ್ ದೃಷ್ಟಿಗೆ ನೋಡ್ರಿ ಕಪ್ಪು ಕಲ್ಲಾದ್ರೆ ಹೊಡೆಯುತ್ತೆ ಅಂತ. ನೋಡ್ರಿ ಇಲ್ಲಿ ಒಡೆದ್ರೆ ಸಿಮೆಂಟ್ ಹಾಕಿದ್ದಾರೆ, ಇವಾಗ ನೀರು ಹೋಗಿದ್ದೀರ. ಇದೇ ಥರ ಆ ಪಕ್ಷನ ಹಂಗೆ ಹೊಡೆದಿದ್ದು, ಹೊಡೆದಿರೋದಕ್ಕೆ ಪೂಜೆ ಮಾಡಬಾರ್ದು. ಅವಾಗ ರಾಜ ಏನ್ ಮಾಡ್ದ, ಕನ್ಗೊಂಡನಲ್ಲಿದ್ನಲ್ಲ ಅವನು ಆ ಲಿಂಗನ ಕಾಶಿಯಿಂದ ತಗೊಬಂದು ಅವಲೇ ಸ್ಥಾಪನೆ ಮಾಡ್ದ 1538. ಇಲ್ಲಿ ಈಶ್ವರ ಇದ್ದಾನೆ ಅಂದ್ರೆ ಇಲ್ಲಿ ಎದುರುಗಡೆ ಬುಲ್ ಇರ್ಬೇಕಲ್ಲ, ಅವಲೇ ಇದಕ್ಕೆ ಎದುರುಗಡೆ ಊರಾಚೆ ದೊಡ್ಡ ಸ್ಟೋನ್ ಇದ್ರೆ ಅಲ್ಲಿ ಬುಲ್ ತರ ಮಾಡಿ ಗಾರ್ಡನ್. ಆಮೇಲೆ ಹೋಗಿ ನೋಡ್ರಿ, ಅದು ನಂಬರ್ 1 ಇಂಡಿಯಾನಲ್ಲಿ ಅಲ್ಲಕ್ಕಿಂತ ದೊಡ್ಡ, 16 ಅಡಿ ಹೈಟ್ ಇದೆ, 27 ಅಡಿ ಉದ್ದ, ಏಕ್ ಶಿಲ. ಇದು ನಂಬರ್ 1. ಸೆಕೆಂಡ್ ತಂಜಾವೂರು ತಮಿಳ್ನಾಡಿನಲ್ಲಿ, ಥರ್ಡ್ ಚಾಮುಂಡಿ ಬೆಟ್ಟ ಮೈಸೂರಿನಲ್ಲಿದೆ, ನಾಲ್ಕನೇದು ಬೆಂಗಳೂರು ಬಸವನಗುಡಿನಲ್ಲಿದೆ. ಇನ್ನೆಲ್ಲ ಚಿಕ್ಕ ಚಿಕ್ಕ, ಇದು ನಂಬರ್ 1. ಆಮೇಲೆ ಹೋಗಿ ನೋಡಿ. ಇನ್ನು ಇವರು 7 ಜನ ಅಕ್ಕ ತಂಗಿಯರು, ಸಪ್ತಮಾತೃಕೆ ಅಂತಾರೆ. ಅವ್ರ ಹೆಸರು ಬಂದು ಬ್ರಾಹ್ಮಿ, ವೈಷ್ಣವಿ, ಇಂದ್ರಾಣಿ, ವಾರಾಹಿ, ಕೌಮಾರಿ, ಮಹೇಶ್ವರಿ, ಪರಮೇಶ್ವರಿ. ಪ್ರತಿಯೊಂದು ವಿಲೇಜಲ್ಲಿ ಪೂಜೆ ಮಾಡ್ತಾರೆ. ಪಾರ್ವತಿ ದೇವಿ ಡಿಫ್ರೆಂಟ್ ಡಿಫ್ರೆಂಟ್ ಅವತಾರಗಳಲ್ಲಿ ಇಲ್ಲಿ ಕಾಳಹಸ್ತಿ ನೋಡಿದ್ರ ತಿರುಪತಿ ಹತ್ರ ಸ್ಟೋರಿ ತೋರಿಸಿದ್ದಾರೆ. 3 ಲಿಂಗ ಕಾಣ್ತದೆ ನೋಡಿ. ಫಸ್ಟ್ ಲಿಂಗ, ಅದ್ರ ಮೇಲೆ ನೋಡಿ ಸ್ಪೈಡರ್ ಪೂಜೆ ಮಾಡ್ತೀವಿ, ಜೇಡ ಅಂಬಲ್ವಾ ಮನೆ ಭೂತ್ ಕಟ್ತೆ ಅಂತ. ಮಧ್ಯದಲ್ಲಿ ಮೇಢಕನ್ನ ಪೂಜೆ ಮಾಡ್ತಿದ್ದಾರೆ, ಇಲ್ಲಿ ಎಲಿಫೆಂಟ್ ಪೂಜೆ ಮಾಡ್ತಿದ್ದಾರೆ. ಈ ಲಿಂಗ ಮೇಲೆ ಹೂನಾರ ಅಂತರ ಇದೆಯಲ್ಲ ರೌಂಡ್ ಶೇಪ್, ಅದು ಸ್ನೇಕ್ ಅಂಡ್ ಎಲಿಫೆಂಟ್ ಎರಡು ಪೂಜೆ ಮಾಡ್ತಾ ಇದೆ ಮಧ್ಯ ಲಿಂಗಕ್ಕೆ. ಶ್ರೀ ಕಾಳಹಸ್ತಿ ಅಂದ್ರೆ ಅದು ಸ್ಯಾನ್ಸ್ಕ್ರಿಟ್ ವರ್ಡ್. ಶ್ರೀ ಅಂದ್ರೆ ಜೇಡ, ಕಾಳ ಅಂದ್ರೆ ಹಾವು, ಹಸ್ತಿ ಅಂದ್ರೆ ಆನೆ. ಆ ಮೂರು ಪೂಜೆ ಮಾಡೋದ್ರಿಂದ ಅದಕ್ಕೆ ಹೆಸರು ಬಂತು. ಅದು ಹಳೆ ದೇವಸ್ಥಾನ ನಮ್ಗೆ ಇರ್ತದೆ. ಇಲ್ಲಿ ಗಣೇಶ. ಈಗ ನಾವು ಮನೆಯಲ್ಲಿ ಏನಾದ್ರೂ ನೀವು ಕೆಲಸ ಕಾರ್ಯ ಮಾಡ್ಬೇಕಂತ್ಕೊಳ್ಳಿ, ಫಸ್ಟ್ ನಾವು ಗಣೇಶ ಪೂಜೆ ಮಾಡ್ತೀವಲ್ಲ, ಪ್ರಥಮ ಪೂಜೆ ಗಣೇಶ ಪೂಜೆ ಅಂತ. ಈ ದೇವಸ್ಥಾನ ಕಟ್ಟುವಾಗ ವಿರೂಪಣ್ಣನು ಫಸ್ಟ್ ಈ ಕಲ್ಲಲ್ಲೇ ವಿನಾಯಕನ ಕೆತ್ತನೆ ಮಾಡಿ ಇದಕ್ಕೆ ಪೂಜೆಗಳು ಮಾಡಿ ಆಮೇಲೆ ದೇವಸ್ಥಾನ ಕಟ್ಟೋದಕ್ಕೆ ಶುರು ಮಾಡವ್ರೆ. ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ಕೆಳಗಡೆ ವಾಹನ ಮೂಷಿಕ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ದೇವಸ್ಥಾನ. ಕಂಬಗಳೆಲ್ಲ ನಿಂತ್ಕೊಂಡಿದೆ, ಬಿಟ್ಟು ಆಫ್ ಹಾಕಿಲ್ಲ. ಇದು ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ, ಅದನ್ನ ನಿಂತೋಗ್ಬಿಟ್ಟಿದೆ. ಯಾಕೆ ನಿಂತೋಯ್ತು ಎಂಬುದೇ ಕತೆ. ಇಲ್ಲಿ ಈಶ್ವರ ಪಾರ್ವತಿಗೆ ಅಂತ ಕಲ್ಯಾಣ ಮಂಟಪ ವಿರೂಪಣ್ಣ ಇದು ಕಟ್ಟಿಸ್ತಾ ಇದೆ.
ಇದು ಕಟ್ಟೋ ಟೈಮ್ನಲ್ಲಿ ಇವನು ಹಣ ಕೊಡ್ತಾ ಇದ್ನಲ್ಲ ಪೆನ್ಗೊಂಡಿನಲ್ಲಿ ಅಚ್ಯುತರಾಯ ರಾಜ ಸತ್ತೋಗ್ತಾನೆ. ರಾಜಿಗೆ ಮಕ್ಕಳಿಲ್ಲ. ಅಳಿಯ ಬಂದ ರಾಮರಾಯ್ ಅಂತ ಹೊಸ ರಾಜ, ಅವನಿಗೆ ಗೊತ್ತಿಲ್ಲ ಈ ದೇವಸ್ಥಾನ ಕಟ್ತಾ ಇರೋದು. ಕೆಲವು ಜನ ಇಲ್ಲಿ ವಿರೂಪಣ್ಣಗೆ ಎನಿಮೀಸ್ ಇದ್ದಾರೆ, ಇಲ್ಲಿ ಆಗ್ದಿರ ಹೋಗಿ ಹೊಸ ರಾಜ್ಗೆಲ್ಲ ಚಾಡಿ ಹೇಳ್ತಾರೆ. ರಾಜ ಹಿಂಗೆ ವಿರೂಪಣ್ಣ ನಿನ್ನ ಖಜಾನ ವೇಸ್ಟ್ ಮಾಡ್ತಿದ್ದಾನೆ, ಹಣ ಎಲ್ಲ ಅವನೇ ಸ್ವಂತಕ್ಕೆ ಯೂಸ್ ಮಾಡ್ಕೊತಾ ಇದ್ದಾನೆ. ರಾಜ್ಗಲ್ಲಿ ಕೋಪ ಬರುತ್ತೆ, ಹಿಂದೆಲೇ ವಿರೂಪಣ್ಣಿಗೆ ಎಳ್ಕೊಬಂದು ಎರಡು ಕಣ್ಣು ಕಿತ್ತಾಕ್ರಿ ಅಂತ ಆರ್ಡರ್ ಹಾಕ್ತಾರೆ. ಅವಾಗ ಇಲ್ಲಿ ಬರ್ತಾರೆ ಸೈನಿಕರು ಎಳ್ಕೊಂಡು ಹೋಗಕ್ಕೆ. ಇವನು ಆಲೋಚನೆ ಮಾಡ್ತಾನೆ, ಅಲ್ಲೋದ್ರೆ ಕಣ್ಣು ಕಿತ್ತಾಕ್ತಾರೆ ರಾಜ, ಅಲ್ಲೋದ್ ನಾನೇ ಅವಮಾನ ಆಗಲಿ, ನಾನೇ ತಪ್ಪು ಮಾಡಲಿಲ್ವಲ್ಲ ಅಂತ ವಿರೂಪಣ್ಣ ಇಲ್ಲೇ ಅವನಷ್ಟು ಅವನೇ ಎರಡು ಕಣ್ಣು ಇಲ್ಲೇ ಕಿತ್ತು ನೋಡ್ರೆ ಅಲ್ಲಿ ಗೋಡ್ಗೆ ಹೊಡೆದು ಬಿಟ್ಟ. ಆವತ್ತು ಬಿದ್ದಿರೋ ಕಣ್ಣು ಬರ್ತು, ಆವತ್ತು ಸುದ್ದಿರೋ ರಕ್ತದ ಕರೆ 1538ನಲ್ಲಿ ನಡೆದಿರೋದು. ಆವಾಗಿಂದ ಇವಾಗಲವರೆಗೂ ಈ ಕರೆ ಹಂಗೆ ಇದೆ. ಬಿಸಿಲು ಒಣಗ್ತಾ ಇದೆ, ಅದು ಹೋಗಲ್ಲ. ಮಳೆ ಬಂದರೂ ನೆನೀತಾ ಇದೆ, ಆದ್ರೂ ಹೋಗಿಲ್ಲ ಅಂದರೆ ಇದೊಂದು ಭಕ್ತಿಗೆ ನಿದರ್ಶನ. ಆ ಥರ ಕಣ್ಣು ದೇವಸ್ಥಾನ ಫಸ್ಟ್ ಬಂದಿರೋ ವಿರೂಪಣ್ಣಗೆ ಕಲ್ಯಾಣ ಮಾಡ್ಕೊಂಡು ಇರ್ತೀವಿ. ಆಮೇಲೆ ಬಂದರು ನವಾಬ್ರು, ಇನ್ನು ಅವರೇನು temple ಕಟ್ಟಲಿಲ್ಲ, ಸ್ಟಾಪ್ ಮಾಡಿಬಿಟ್ರು. ಆಮೇಲೆ ಬ್ರಿಟಿಷ್ನವರು ಬರ್ತಾರೆ, ಒಳಗಡೆ ಪಿಲ್ಲರ್ ಚೆಕ್ ಮಾಡಿ 1902ನಲ್ಲಿ ಇಲ್ಲಿ ಬಂದು ಅದು ಬ್ಲಡ್ ಸ್ಯಾಂಪಲ್ ತಗೊಂಡು ಚೆಕ್ ಮಾಡಿಸಿದ್ರೆ ಅವಾಗಲೇ ಅವರದು ರಿಯಲ್ ಹ್ಯೂಮನ್ ಬ್ಲಡ್ ಅಂತ ಪ್ರೂಫ್ ಮಾಡಿಸಿದ್ದಾರೆ 1902. ಕಣ್ಣೋಗಿದ್ದು 1538. ಇನ್ನು ಇದೆಲ್ಲ ಪಿಲಿಗ್ರಿಮ್ಸ್ ರೆಸ್ಟ್ ಪ್ಲೇಸ್. ಅವಾಗ 400 ಇಯರ್ಸ್ ಡಿಫ್ರೆನ್ಸ್. ಇದೆಲ್ಲ ದೇವಸ್ಥಾನ ನಡಕ್ಕೆ ಬಂದಿರೋ ಜನ ಮಲ್ಕೊಂಬ ಧರ್ಮಶಾಲೆ. ಈಗ ಯಾರು ಮಲ್ಗಲ್ಲ ಬಿಡ್ರಿ, ಈಗೆಲ್ಲ ಲಾಡ್ಜೊಳಗೆ ಗೆಸ್ಟ್ ಹೌಸಲ್ಗೆ ಹೋಗ್ತಾರೆ. ಮೊದಲಿಗೆ ಅವು ಧರ್ಮಶಾಲೆ, ಅದರಲ್ಲಿ 680 ಪಿಲ್ಲರ್ಸ್ ಇದೆ. ದೊಡ್ಡ ರೌಂಡ್ ಅದು ದೇವಸ್ಥಾನ ಸುತ್ತ ಬರುತ್ತೆ. ಮತ್ತೆ ಹಿಂಗೆ ಬಾರಿ ಮದುವೆ ಸ್ಟೋರಿ ಹೇಳೋದು. ಕುಂಕುಮ ಇಟ್ಕೊಂತಾರಲ್ಲ ಹೆಂಗಸರು, ಹೀಗೆ ಇಟ್ಕೋಬೇಕು. Left hand mirror, right hand ಉಂಗುರ ಬೆಳ್ಳಲ್ಲಿ ತಲೆ ಮೇಲೆ ಹಿಂಗೆ ಇಟ್ಕೋಬೇಕು ಕುಂಕುಮ, ಇದು ಪದ್ಧತಿ. ಆದರೆ ಜಾಸ್ತಿ ಜನ ಡೈರೆಕ್ಟಾಗಿ ಎಲ್ಲಾರು ಹಿಂಗೆ ಇಟ್ಕೊಂತಾರೆ ಹೇಳ್ರಿ. ಇವಾಗ ಈ ಹಣಿಗೆ ನೋಡ್ಕೊಂಡು ಯಾರು ಹಿಂಗೆ ಇಟ್ಕೊಂತಾರೋ ಕುಂಕುಮ ಅವ್ರಿಗೆ ಆಯುಷ್ ಕಡಿಮೆ ಆಗುತ್ತಂತೆ, ಹಿಂಗೆ ಇಟ್ಕೋಬೇಕು, ಇದು ಪದ್ಧತಿ ಅಂತ ನಮಗೆ ಪುರಾಣದಲ್ಲಿ ಶಾಸ್ತ್ರದಲ್ಲಿ ತೋರಿಸ್ತವ್ರೆ. ಇಲ್ಲಿ ಅವರು ಸುಂದರಿ ತೋರಿಸ್ತಾರೆ, ಇದು ಪರ್ಫೆಕ್ಟ್ ಅಂತ. ಇವಾಗ ಹಿಂಗೆ ಬಂದ್ಬಿಟ್ಟು ಇದು ನೋಡೋಣ. ಈಗ ಮದುವೆ, ಈಶ್ವರ ಪಾರ್ವತಿಗೆ ಮದುವೆ ನಡೀತಾ ಇದೆ. ಋಷಿ ಬಂದವನೇ ಅಗಸ್ತ್ಯ ಮಹಾಮುನಿ ಮದುವೆ ಮಾಡಿಸೋದಕ್ಕೆ ಪುರೋಹಿತರು. ಈಶ್ವರಗೆ ಬಾಸಿಂಗ ಅಂತ ಕಟ್ಟವ್ರೆ, ಈಗ ನಮ್ಮ ಮನೇಲಿ ಕಟ್ತಾರೆ ನೋಡಿ ಆ ಥರ. ಪಾರ್ವತಿ ದೇವನ ಬಾಸಿಂಗ ಕಟ್ಟವ್ರೆ. ಈಶ್ವರ ಪಾರ್ವತಿ 4 ಬೆಳ್ಳಿ ಇಟ್ಕೊಂಡಿದ್ದಾನೆ, ಯಾಕಂದ್ರೆ 4 ವೇದ ಇದಾವೆ, ಋಗ್ವೇದ, ಯಜುರ್ವೇದ, ಸಾಮವೇದ, ದಂಡವೇದ. 4 ದಿಕ್ಕಿದೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆ ಥರ 4 ವೇದಗಳು, 4 ದಿಕ್ಕುಗಳು ಸಾಕ್ಷ್ಯವಾಗಿ ನಾನು ನಿನ್ನ ಹೆಂಡತಿಯಾಗೆ ಸ್ವೀಕರಿಸ್ತಾ ಇದ್ದೀನಂತ ಇದರ ಅರ್ಥ. ಈ ತರ ಮದುವೆ ನಡೀತಾ ಇದೆ ಕೈಲಾಸದಲ್ಲಿ. ಈ ಮದುವೆ ನೋಡಕ್ಕೆ ಎಲ್ಲರೂ ಬಂದವರು ಕೂತಿದ್ದಾರೆ, ಋಷಿಗಳು, ದೇವರು. ಯಾರ್ಯಾರು ಬಂದಿದ್ರು ಅಂದ್ರೆ ನೀವು ಇಲ್ಲಿ ನಿಂತ್ಕೋಬೇಕು. ಇವರೆಲ್ಲ ಈಶ್ವರ ಪಾರ್ವತಿ ಮದುವೆ ನೋಡಕ್ಕೆ ಬಂದ್ರೆ VIP. ನಿಮಗೆ ವಾಸ್ತು ಅಂದ್ರೆ ಗೊತ್ತಾಗಲ್ಲ. ಅಷ್ಟ ದಿಕ್ಪಾಲಕರು ಇದರಲ್ಲಿ ಇದ್ದಾರೆ. ಸೂರ್ಯ ಹುಟ್ಟೋದು ಈ ಕಡೆ, ಈಸ್ಟ್, ನಾರ್ತ್, ನಾರ್ತ್ ಈಸ್ಟ್ ದೇವಮೂಲ ಅಲ್ವಾ ಇದು. ಈಶಾನ್ಯದಲ್ಲಿ ಈಶ್ವರ ನಂದಿ ವಾಹನ ಮೇಲೆ ಕಲ್ಯಾಣ ಮಾಡೋದಕ್ಕೆ ಬಂದ್ಮೇಲೆ ಈಶ್ವರಗೆ ಅಲಂಕಾರ ಮಾಡ್ತಾರೆ. ಹೀಗೆ ಅಳಿಗೆ ಕಾಲು ತೊಳಿಬೇಕಂತ ಪಾರ್ವತಿ ತಾಯಿ ಬಂದ್ರು, ಮೈನಾದೇವಿ ಹೂವು ತಕೊಂಡು. ಇಲ್ಲಿ ಪಾರ್ವತಿ ತಂದೆ ಬಂದ ಹಿಮವಂತ, ಚೆನ್ನಾಗಿ ನೀರು ತಗೊಂಡು ಅಳಿಗೆ ಕಾಲು ತೊಳೆಯಕ್ಕೆ ಬಂದ.
ದೇವೇಂದ್ರ ಬಂದು ಪೂರ್ವಕ್ಕೆ ನಿಂತ್ಕೊಂಡ, ಕೈನಲ್ಲಿ ವಜ್ರಾಯುಧ ಹಿಡ್ಕೊಂಡು ಆನೆ ವಾಹನ ಮೇಲೆ ಬಂದ. ಅಗ್ನಿದೇವ ಸೌತ್ ಈಸ್ಟ್ ಅದ ಅಗ್ನಿಮೂಲೆ ಕುರಿ ವಾಹನ ಮೇಲೆ ಬಂದ, ಅಗ್ನಿಗಿರೋದು ಎರಡು ತಲೆ. ಯಮಧರ್ಮರಾಜ ದಕ್ಷಿಣ ಕಡೆ ಇದ್ದಾರೆ, ಎಮ್ಮೆ ಕೋಣ ಮೇಲೆ ಬಂದ. ವಸಿಷ್ಠ ಮಹಾಮುನಿ ಋಷಿನೂ ಮದುವೆ ನೋಡೋದಕ್ಕೆ ಅಂತ ಬಂದರು. ವರುಣ ಮಳೆದೇವರು ಪಶ್ಚಿಮ ನಿಂತ್ಕೊಂಡವ್ರೆ, ಕ್ರೊಕೊಡೆ ಮೊಸಳೆ ವಾಹನ ಮೇಲೆ ಬಂದರು. ಇವರು ಬೃಹಸ್ಪತಿ ದೇವತರಿಗೆಲ್ಲ ಗುರುಗಳು. ಇಲ್ಲಿ ಮೂರು ತಲೆ ಇರೋರು ದತ್ತಾತ್ರೇಯ, ಈ ಕಡೆ ಶ್ರೀ ಮಹಾವಿಷ್ಣು, ಅಲ್ಲಿ ವಾಯುದೇವರು ವಾಯುಮನಲ್ಲಿ ಬಂದು ನಿಂತವರೇ ವಾಹನ ಜಿಂಕೆ ಮೇಲೆ. ಕುಬೇರ ಬಂದು ನಾಲ್ಕು ನಿಂತ್ಕೊಂಡ ಕುದುರೆ ವಾಹನ ಮೇಲೆ ಬಂದ. ಋಷಿ ವಿಶ್ವಾಮಿತ್ರ. ನಾನು ಹೇಳಿದ ಇವರೆಲ್ಲರೂ ಈಶ್ವರ ಮದುವೆಗೆ ಹೋಗಿದ್ರು ಕೈಲಾಸಕ್ಕೆ ಅಂತ. ಅಲ್ಲಿ ನಡೆದಿರೋ ಮದುವೆ ಸ್ಟೋರಿ ನಮ್ಗೆ ಇಲ್ಲಿ ಪಿಲ್ಲರ್ಸ್ ಅಲ್ಲಿ ತೋರಿಸಿದ್ರು ಅಷ್ಟೇ. ರಿಯಲ್ ಇಲ್ಲಿ ಈಶ್ವರ ಬಂದಿಲ್ಲ, ಇಮ್ಯಾಜಿನೇಷನ್.
ಹ್ಮ್ ಹ್ಮ್
ಇಲ್ಲೆಲ್ಲ ಸ್ಯಾರಿ ಮೇಲೆ ಬರೋ ಡಿಸೈನ್ಸ್. ನಾವೆಲ್ಲ ಲತಾ ಮಂಟಪ ಅಂತೀವಿ. ಲತಾ ಅಂದ್ರೆ ಬಳ್ಳಿ ಅಲ್ವಾ? ಒಂದೊಂದು ಕಂಬಕ್ಕೆ 4 ರಕ ಡಿಸೈನ್ ಇದಾವೆ. ಈ ಪ್ಲೇಸ್ ಅಲ್ಲಿ 280 ಡಿಸೈನ್ ಇದಾವೆ, ಎಲ್ಲ ಬೇರೆ ಬೇರೆ. ಯಾವೊಂದು ಡಿಸೈನು ಡಬಲ್ ರಿಪೀಟ್ ಇಲ್ಲ. 1538 ನಲ್ಲಿ ನಮಗೆ ಇಷ್ಟು ಡಿಸೈನ್ ಅವ್ರು ತೋರಿಸಿದ್ದಾರೆ. ಈಗೆಲ್ಲ ನಾವು ಇವು ಧರ್ಮಾವರದವರೆಲ್ಲ ಡಿಸೈನ್ ಸ್ಯಾರಿನಲ್ಲಿ ಹಾಕ್ತಾರೆ, ಧರ್ಮವರಂ ಚೀರ್ಲು ಅಂತಾರೆ. ಆ ತಮಿಳವ್ರು ತಗೊಂಡು ಹಾಕ್ತಾರೆ, ಕಂಚಿ ಸ್ಯಾರೀಸ್ ಅಂತಾರೆ. ನಾವಾದ್ರೆ ಇಲ್ಲಿರೋದಕ್ಕೆ lepakshi ಡಿಸೈನ್ ಅಂತೀವಿ, lepakshi ಬಾರ್ಡರ್ ಅಂತೀವಿ. ಯಾವ ಒಂದು ಡಿಸೈನ್ ಡಬಲ್ ಇಲ್ಲ, ಒಂದೇ ಬಾಡಿ ಮೂರು ತಲೆ ಕಾಣಿಸುತ್ತಲ್ಲ. ನಾವು ಒಂದು ನಿಂತ್ಕೊಂಡಂಗೈತಲ್ಲ ಈಗ, ಇವಾಗ ಮೇಯ್ತಾ ಇದೆಯಾ, ಇವಾಗ ಕರುಗೆ ಹಾಲು ಕುಡಿಸ್ತಾ ಇದೆ.
ಕರೆಕ್ಟ್.
ನಾವು ಕಂಪ್ಯೂಟರ್ ಗ್ರಾಫಿಕ್ ಮಾಡ್ತೀವಿ ನೋಡ್ರಿ, ಹಂಗೆ ಒಂದೇ ಇದರಲ್ಲಿ 3 ಟೈಪ್ಸ್.
ಹಾಂ.
ಅವರೇ ಭಾರಿ ಬುದ್ಧಿವಂತರಿದ್ರು ಅಂತ ನಮ್ಗೆ ಇಲ್ಲಿ ತೋರಿಸ್ತಾರೆ. ಈಗ ಇಲ್ದಿರೋರು ಸಪ್ತರ್ಷಿಗಳು 10 ಜನ ಸ್ವಾಗತ ಮಾಡ್ತಿದ್ದಾರೆ. ಹೀಗೆ ನಡೆದಿದೆ ಕೈಲಾಸದಲ್ಲಿ ಮದುವೆ. ಅದು ನಮ್ಗೆ ಇಲ್ಲಿ ಅವರು ಪಿಲ್ಲರ್ಸ್ ಅಲ್ಲಿ ಆ ಸ್ಟೋರಿನೆಲ್ಲ ತೋರಿಸ್ತಾರೆ. ರಿಯಲ್ ನಡೆದಿರೋದು ಕೈಲಾಸದಲ್ಲಿ ಮದುವೆ, that story ಇಲ್ಲಿ ತೋರಿಸ್ತಾರೆ. ಇನ್ನು ಇದಾದ್ರೆ ಚೋಳ ಕಾಲದ ಚೋಳರಾಜ ಸ್ಥಾಪನೆ ಮಾಡಿರೋ ಲಿಂಗ ಇದು. ಚೋಳರಾಜ ಅಂದ್ರೆ ತಮಿಳುನಾಡು. ರಾಜರ ಹೆಸರು ಮಾಧವ ವರ್ಮ ಅಂತ. ಅವನು ಈ ಬೆಟ್ಟದ ಮೇಲಕ್ಕೆ ಬಂದು, ನಾನು ಹೇಳೋದು 12th century, 800 ವರ್ಷ ಕೆಳಗಡೆನೆ ಬಂದು ಈ ಲಿಂಗ ಸ್ಥಾಪನೆ ಮಾಡ್ದ. ಆ ಎರಡು ಮಂಟಪ ಚೋಳರು ಕಟ್ಸಿರೋದು ಅವಾಗ. ಪ್ರೆಸೆಂಟ್ ಈಗ ಅದರಲ್ಲಿ ಯಾಗ ಮಾಡ್ತಾರೆ ಶಿವರಾತ್ರಿಗೆ 2 ದಿನ ಚಂಡಿ ಯಾಗ. ಅಲ್ಲಿ ಯುಗಾದಿ ಹಬ್ಬದ ದಿವಸ ಅಲ್ಲಿ ಪುರೋಹಿತರು ಕುತ್ಕೊಂಡು ಪಂಚಾಂಗ ಓದ್ತಾರೆ. ಈಗಲೂ ಆ ಎರಡು ಮಂಟಪ ಈ ಲಿಂಗ 800 ಇಯರ್ಸ್ ಬ್ಯಾಕೆ ಇಲ್ಲಿ ಇದ್ದು. ಸೀತಾದೇವಿ ಪಾದ. ಸೀತಾದೇವಿ ಪಾದನು ಮೊದಲಿಗೆ ತ್ರೇತಾಯುಗದಿಂದ ಇರೋದು.
ಹ್ಮ್ ಹ್ಮ್
ಆ ಚೋಳರ ಸ್ಥಾಪನೆ ಮಾಡಿರೋ ಲಿಂಗನೂ ಇದೆ.
ಹ್ಮ್
ಗುಡಿ ಒಳಗೆ 2 ಲಿಂಗ ಇದಾವೆ, ರಾಮಲಿಂಗ ಹನುಮಲಿಂಗ, ಅವನು ಮೊದಲಿಗೆ ಇದ್ವು. ಅವೆಲ್ಲ ನೋಡ್ಬಿಟ್ಟೆ ಅವನು ವಿರೂಪಣ್ಣ ಅಮ್ಮನು ಓ ಈ ದೇವಸ್ಥಾನ ಕಟ್ಟೋಣ ಅಂತ ಪ್ಲಾನ್ ಮಾಡಿ ಈ temple ಕಟ್ಟಕ್ಕೆ ಪ್ಲಾನ್ ಮಾಡ್ತಾರೆ. 1522 ಸ್ಟಾರ್ಟ್ ಮಾಡ್ತಾರೆ. 1538ಗೆ ಅಲ್ಲಿ ನೋಡಿದ್ವಲ್ಲ ಕಣ್ಣೋಯ್ತು.
ಹ್ಮ್ ಹ್ಮ್
16 ವರ್ಷ ಈ ದೇವಸ್ಥಾನ ಕಟ್ಟಿದ್ದಾರೆ. ನಂಬರ್ ಆಫ್ ಎಷ್ಟು ಜನ ಅಂಬುದು ಗೊತ್ತಿಲ್ಲ. ಪಾದ ಯಾಕೆ ಬಂತು ಇಲ್ಲಿ ಅಂದ್ರೆ ನಿಮಗೆ ರಾಮಾಯಣ ಸ್ಟೋರಿ ಗೊತ್ತಲ್ಲ, ಇದು ನೋಡಿದ್ದೀರಾ ಭದ್ರಾಚಲಂ?
ಹ್ಮ್.
ಇಲ್ಲ, ಸುಮ್ಮನೆ ಹೆಸರು ಕೇಳಿರ್ತೀರಿ ಹೇಳ್ರಿ.
ಕೇಳಿದೆ ಕೇಳಿದೆ.
ಅಲ್ಲೇ ರಾವಣ ಸೀತನ ಕಿಡ್ನಾಪ್ ಮಾಡೋ ಜಾಗ.
ಹಾಂ.
ಅಲ್ಲಿಂದ ಸೀತಾದೇವಿ ತಗೊಂಡು ಅವನು ಈ ರೂಟ್ನಲ್ಲಿ ಹೋಗ್ತಾ ಇದ್ದಾನೆ ಶ್ರೀಲಂಕಾಗೆ. ಅವಾಗ ಈ ಬಂಡೆ ಮೇಲೆ ಒಂದು ಜಟಾಯಿ ಬಾಡು ನೋಡಿ ಅವನ ಹತ್ರ ಯುದ್ಧ ಮಾಡುತ್ತೆ. ಅವನಾದ್ರೆ ಎರಡು ರೆಕ್ಕೆನ ಕರೆದು ಬಿಟ್ಟ. ಈ ಬೆಟ್ಟದ ಮೇಲೆ ಪಕ್ಷಿ ಬಿದ್ದೋಗಿ ಅದು ಜಪ ಮಾಡ್ತಿರುತ್ತೆ ರಾಮ ರಾಮ ಅಂತ. ರಾಮ ಬಂದು ಇಲ್ಲಿ ಬಿದ್ದಿರೋ ಪಕ್ಷಿನ ನೋಡಿ ಲಯ ಪಕ್ಷಿ ಅಂತಾನೆ. ಆ ತಂದಿರೋ ಆ ಲಯ ಪಕ್ಷಿ ಎಂಬ ವರ್ಣೆ ಈ ಊರಿಗೆ ಹಾಗೆ ಲೇಪಾಕ್ಷ ಅಂತ ಹೆಸರು ಬಂತು.
ಲೇಪಾಕ್ಷಿ.
ದೊಡ್ಡವರು ಹೇಳ್ತಾರೆ.
ಅದು ನಮಗೆ ಫಿಲ್ಮ್ನಲ್ಲಿ ಹೆಂಗ್ ತೋರಿಸ್ತಾರೆ ಅಂದ್ರೆ ಸ್ಕೈನಲ್ಲಿ ಫೈಟ್ ಮಾಡ್ದಂಗೆ ತೋರಿಸ್ತಾರೆ.
ಹ್ಮ್ ಹ್ಮ್
ಹಂಗಲ್ಲ, ಈ ಬೆಟ್ಟದ ಮೇಲೆ ಕೆಲವು ದಿನ ಯುದ್ಧ ಮಾಡಿದ್ದಾರೆ ಬರಡಿ ರಾವಣ. ಬರಡಿಲಿ ಬಿದ್ದವಾಗ ಬರಡಿಗೆ ಬ್ಲೆಸ್ಸಿಂಗ್ ಕೊಡ್ತಾರೆ. ಅವಾಗ ಸೀತಾದೇವಿ ಆಶೀರ್ವಾದ ಮಾಡ್ತಾರೆ. ಅವಾಗ ಪಾದ ಈಗ ಇಡ್ತಾರೆ, ಆ ಪಾದನೇ ಇದು. ಎನಿ ಟೈಮ್ ವಾಟರ್ ಬರ್ತೈತಿ ಇಲ್ಲಿ. ಯಾಕೆ ನೀರು ಬರೋದಂದ್ರೆ ಈ ಜಟಾಯು ಬರಡು ಈ ನೀರನ್ನು ಕುಡಿತಾ ಇರ್ತಾರೆ. ರಾಮ ಯಾವಾಗಲೂ ಅಲ್ವಾ ಬರೋದು, ಅಷ್ಟುವರೆಗೆ ನೀರು ಕುಡಿದು ಜೀವ ಇಟ್ಕೊಂಡಿರ್ತಾರೆ. ರಾಮನಿಗೆಲ್ಲ ವಿಷಯ ಹೇಳಿ ಸತ್ತೋಗ್ಬಿಡುತ್ತೆ. ಅವತ್ತು ಸೀತಾದೇವಿ ಇಟ್ಟ ಪಾದ ಇದು ನಮಗೂ ಗೊತ್ತಿಲ್ಲ ಎಷ್ಟು ವರ್ಷ ಅಂತ. ತ್ರೇತಾಯುಗದಲ್ಲಿ ಸೀತಾದೇವಿ ಇಟ್ಟ ಪಾದ ಇದು ಸಮ್ ಲ್ಯಾಕ್ಸ್ ಇಯರ್ಸ್ ಬ್ಯಾಕ್ ಸ್ಟೋರಿ. ದೊಡ್ಡದಾಗೈತಲ್ಲ ಪಾದ.
ಹ್ಮ್ ಹ್ಮ್
ಸೀತಾದೇವಿ ನಮ್ಮ ಥರ ಈಗ 5 ಅಡಿ 6 ಅಡಿ ಅಲ್ಲಿ ಹೇಳ್ತಾರೆ. ತ್ರೇತಾಯುಗದಲ್ಲಿ ಭಾರಿ ಹೈಟ್ ಇದ್ರಂತೆ ಜನ. ದ್ವಾಪರಿಗೆ ಬರೋಷ್ಟೊತ್ತಿಗೆ ಹೈಟ್ ಡೌನ್ ಆಗೋದು. ಇದು ಕಲಿಯುಗ ಅಲ್ವಾ, ನಾವಿನ್ನ ಡೌನ್ ಆಯ್ತು.
ಹ್ಮ್
ನೆಕ್ಸ್ಟ್ ಫ್ಯೂಚರ್ ಇನ್ನು ಇಲ್ಲಿ ಬಿಡ್ಸಾಗೋದಿಲ್ಲ ಆಯ್ತು.
ಹ್ಮ್.
ಇನ್ನು ಇದು ಆಂಜನೇಯ temple ಸೆಕ್ಯೂರಿಟಿ. ನಾವು ಕ್ಷೇತ್ರ ಪಾಲಕ ಅಂತೀವಲ್ಲ, ಈ temple ಗೆ ಯಾರು ಸೆಕ್ಯೂರಿಟಿ ಅಂದ್ರೆ ಹನುಮಾನ್. ಅಲ್ಲಿ ಓಪನ್ ಜನ ಹೆಂಗಿರ್ತಾರೆ ನೀವೇ ಲೆಕ್ಕ ಹಾಕೊಳ್ಳಿ. ದೇವಸ್ಥಾನಕ್ಕೆ ಕಟ್ಟೋ ಟೈಮ್ ನಾವಾದ್ರೆ ಇವಾಗ ಇದ್ರಾಗ 4 ಜನ ಊಟ ಮಾಡ್ಬೇಕು. ಅವಾಗ ಒಬ್ಬನೇ ಊಟ ಮಾಡ್ತಾ ಇದ್ರು. 7.5 8 ಅಡಿ ಇತ್ತಂತೆ ಎಲ್ಲರೂ ಹೈಟ್ ಎಲ್ಲ. ಈ ತರ ಊಟ ಮಾಡ್ತಿದ್ದ, ಅದಕ್ಕೆ ಇಷ್ಟು ದೊಡ್ಡ ತುಂಬಾ ಇತ್ತು. ನಾವು ಅದು ಎತ್ತಬೇಕಂದ್ರೆ ಕ್ರೈನ್ ಬರ್ಬೇಕು ಅಂದ್ರೆ ಅವಾಗ ಮನುಷ್ಯರೇ ಚೆನ್ನಾಗಿ ಹೈಟ್ ಪರ್ಸನಾಲಿಟಿ ಇದ್ರು, ಅದಕ್ಕೆ ಈ ತರ ಊಟ ಮಾಡ್ತಿದ್ರು ಅಂತ ನಮ್ಗೆ ಇಲ್ಲಿ ಮಾಡೋದು. ಅವಾಗ ಈ ತರ ಊಟ ನ್ಯಾಚುರಲ್ ಬಂಡೆ ಮೇಲಿಂದ ಊಟ ಮಾಡ್ತಾರೆ, ನೀರ್ ಹಾಕಿ ತೊಳೆದು ಬಿಡ್ತಾರೆ, ಇನ್ನೊಂದು ಬ್ಯಾಚ್ ಬಂದು ಊಟ. ಇಲ್ಲಿ 3 ಪ್ಲೇಟ್ಸ್ ಇದಾವೆ, ಕಿಚನ್ ಒಳಗೆ 40 ಪ್ಲೇಟ್ಸ್ ಇದಾವೆ. ನಾನು ನಿಮ್ಗೆ ಮಾಡೋದು ತೋರಿಸ್ತೀನಿ. ಇನ್ನು ಇದೆಲ್ಲ ಪಿಲಿಗ್ರಿಮ್ಸ್ ರೆಸ್ಟ್ ಪ್ಲೇಸ್. ಯಾರಾದ್ರೂ ದೇವಸ್ಥಾನ ಒಳಗೆ ಬಂದಿರೋ ಜನ ಆಗಿನ ಕಾಲದಲ್ಲಿ ಧರ್ಮಶಾಲೆ ಅಂತೀವಲ್ಲ, ಅದ್ರಲ್ಲಿ ಬರಬೇಕು. ಮತ್ತೆ ಹಂಗೆ ಹಿಂಗೆ. ಅವಾಗ ಶಿಲ್ಪಿಗಳೆಲ್ಲ ಕನ್ನಡದವರಂತೆ, ಅದಕ್ಕೆ ಸ್ಕ್ರಿಪ್ಟ್ ಎಲ್ಲ ಕನ್ನಡದಲ್ಲಿ ಹತ್ತು ಜಾಗದಲ್ಲಿದೆ ಸ್ಟೋರಿ. ನಾನು ನಿಮ್ಗೊಂದು ಮಾಡೋದು ತೋರಿಸ್ತಾ ಇದ್ದೀನಿ. ಓದೋ ಪ್ರಕಾರ ಗೋಡಿನ ಬ್ಯಾಗೆಲ್ಲ ಬರ್ದಿದ್ದಾರೆ. ಕೆಲವು ಮಹಿಳೆಯರು ಚಿಕ್ಕದಾಗಿ ಯಾಕೆ ಇಷ್ಟು ದೊಡ್ಡ ಸೈಜ್ ಅಂದ್ರೆ ಆ ಪ್ಲೇಟ್ ನೋಡಿಲ್ವಾ, ಅವ್ರು ಮ್ಯಾಚ್ ಆಗುತ್ತೆ. ಅವ್ರು 8 ಅಡಿ ಇದ್ರು, 7.5 8 ಪ್ಲೇಟ್ ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಹೈಟ್ ಪರ್ಸನಾಲಿಟಿ ಇದ್ರು ಅವ್ರ ಹೈಟ್ಗೆ ಇದು ಮ್ಯಾಚ್ ಆಗುತ್ತೆ.